ಕರ್ನಾಟಕದ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಮುಸಲ್ಮಾನರು ಬರ್ತಾ ಇದ್ದಾರೆ. ನಾವು ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೆ ಬಂದಿದ್ದೀವಿ ಅಂತ ಬಾಯ್ ಬಡ್ಕೊಳ್ತಾ ಇದ್ದೀರಲ್ಲ, ಕೇಸರಿ ಹಾಕೊಂಡು ಸಮೀಕ್ಷೆಯನ್ನ ವಿರೋಧ ಮಾಡ್ತಾ ಇದ್ದೀರಲ್ಲ ನೀವು ಬಿಜೆಪಿಯವರು ಮತ್ತು ಒಂದಷ್ಟು ಜನ. ಜಾತಿ ಗಣತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಭಾಗವಹಿಸ್ತಾ ಇದ್ದಾರೆ. ಅವರ ಸಂಖ್ಯೆಯನ್ನ ಜಗತ್ತಿಗೆ ಸಾರೋದಕ್ಕೆ ಇದೊಂದು ಅವಕಾಶವನ್ನ ಬಳಸ್ಕೊಳ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಆರು ಮುಕ್ಕಾಲು ಕೋಟಿನಲ್ಲಿ ಕನಿಷ್ಠ ಒಂದು ಕಾಲು ಕೋಟಿ ಜನಸಂಖ್ಯೆ ಬರೀ ಮುಸಲ್ಮಾನರು ಬರ್ತಾ ಇದ್ದಾರೆ. ನೀವೇನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ ಅಂದ್ರೆ ಹಿಂದೂಗಳನ್ನ ಹೊಡಿತಾ ಇದ್ದೀರಿ. ಸಮೀಕ್ಷೆನೆ ಮುಗಿದೋಯ್ತು, ಏನ್ ಮಾಡ್ತೀರಿ ಈಗ ನೀವು? ಹಿಂದೂಗಳಲ್ಲಿ ಒಗ್ಗಟ್ಟು ಬರದೇ ಇರೋದಕ್ಕೆ ಕಾರಣ ನೀವುಗಳೇ. ಕರ್ನಾಟಕದ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಮುಸಲ್ಮಾನರು ಬರ್ತಾ ಇದ್ದಾರೆ. ಬಾಯಿ ಬಡ್ಕೊಳ್ತಾ ಇದ್ದೀರಲ್ಲ ಹಿಂದೂ ಹೋರಾಟಗಾರರು, ನಾವು ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೆ ಬಂದಿದ್ದೀವಿ ಅಂತ ಬಾಯಿ ಬಡ್ಕೊಳ್ತಾ ಇದ್ದೀರಲ್ಲ, ಕೇಸರಿ ಹಾಕೊಂಡು ಬಿಜೆಪಿಯವ್ರು ಬಾಯಿ ಬಡ್ಕೊಳ್ತಾ ಇದ್ದೀರಲ್ಲ. ಇವತ್ತು ಸಮೀಕ್ಷೆ ನಡೀತಾ ಇದೆಯಲ್ಲ, ಸಮೀಕ್ಷೆಯನ್ನ ವಿರೋಧ ಮಾಡ್ತಾ ಇದ್ದೀರಲ್ಲ ನೀವು ಬಿಜೆಪಿಯವರು ಮತ್ತು ಒಂದಷ್ಟು ಜನ. ಇವತ್ತು ನೋಡಿ, ಮುಸಲ್ಮಾನರು ಸಾಮಾಜಿಕ, ಶೈಕ್ಷಣಿಕ, ಅರ್ಥ ಜಾತಿ ಗಣತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಭಾಗವಹಿಸ್ತಾ ಇದ್ದಾರೆ, ಜಾಗೃತಗೊಳಿಸ್ತಾ ಇದ್ದಾರೆ. ಒಬ್ರು ಮಿಸ್ ಆಗ್ಬಾರ್ದು ಅಂತೇಳಿ ಸಮೀಕ್ಷೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಸಂಖ್ಯೆಯನ್ನ ಜಗತ್ತಿಗೆ ಸಾರೋದಕ್ಕೆ ಇದೊಂದು ಅವಕಾಶವನ್ನ ಬಳಸ್ಕೊಳ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಬರ್ತಾ ಇದ್ದಾರೆ. ಆರು ಮುಕ್ಕಾಲು ಕೋಟಿನಲ್ಲಿ ಕನಿಷ್ಠ ಒಂದು ಕಾಲು ಕೋಟಿ ಜನಸಂಖ್ಯೆ ಬರೀ ಮುಸಲ್ಮಾನರು ಬರ್ತಾ ಇದ್ದಾರೆ. ಮುಸಲ್ಮಾನರು ಬರ್ತಾ ಇದ್ದಾರೆ. ಅವರಲ್ಲಿರುವಂತಹ ಒಗ್ಗಟ್ಟದು. ನೀವೇನ್ ಮಾಡ್ತಾ ಇದ್ದೀರಿ? ತೇಜಸ್ವಿ ಸೂರ್ಯ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ನೀವು ಯಾರೂ ಬರೆಸ್ಬೇಡಿ. ಅಶೋಕ್ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ನೀವು ಯಾರೂ ಬರೆಸ್ಬೇಡಿ. ಸೋಮಣ್ಣ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ಮೇಲ್ವರ್ಗದವ್ರನ್ನ ತುಳಿತಾ ಇದ್ದಾರೆ ಅಂತೇಳಿ. ನೀವೇನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ ಅಂದ್ರೆ ಹಿಂದೂಗಳನ್ನ ಹೊಡಿತಾ ಇದ್ದೀರಿ, ಸಮೀಕ್ಷೆಯಲ್ಲಿ ಭಾಗವಹಿಸ್ಬೇಡಿ ಅಂತೇಳಿ ಒಂದು ಸ್ಟೇಟ್ಮೆಂಟ್, ಸಂವಿಧಾನ ವಿರೋಧಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ. ಮತ್ತೊಂದು ಕಡೆ ಹಿಂದುತ್ವ ಹಿಂದುತ್ವ ಅಂತೀರಿ, ಮತ್ತೊಂದು ಕಡೆ ಹಿಂದೂಗಳು ಅಂತೀರಿ, ಇಲ್ಲಿ ಮುಸಲ್ಮಾನರನ್ನ ಟೀಕೆ ಮಾಡ್ತೀರಿ, ಮುಸಲ್ಮಾನರನ್ನ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತೀರಿ. ಇಲ್ಲಿ ಮುಸಲ್ಮಾನರು ಈ ಸಮೀಕ್ಷೆನಲ್ಲಿ ಭಾಗವಹಿಸ್ತಾ ಇರುವಂತದನ್ನ ನೋಡಿದ್ರೆ ಅವರ ಒಗ್ಗಟ್ಟು ಎಷ್ಟಿದೆ ಅಂತೇಳಿ ನಿಮ್ಗೆ ಅರ್ಥ ಆಗ್ಬೇಕಾಗಿತ್ತು. ಮುಗ್ದೇ ಹೋಯ್ತು, ಸಮೀಕ್ಷೆನೆ ಮುಗಿದೋಯ್ತು. ಏನ್ ಮಾಡ್ತೀರಿ ಈಗ ನೀವು? ಇದನ್ನೇ ನಾವು ಪದೇ ಪದೇ ಹೇಳ್ತಾ ಇರುವಂತದ್ದು. ಮುಸಲ್ಮಾನರಲ್ಲಿರುವಂತಹ ಒಗ್ಗಟ್ಟು, ಇಸ್ಲಾಮಲ್ಲಿರುವಂತಹ ಒಗ್ಗಟ್ಟು ಹಿಂದೂಗಳಲ್ಲಿ ಒಗ್ಗಟ್ಟು ಬರದೇ ಇರೋದಕ್ಕೆ ಕಾರಣ ನೀವುಗಳೇ, ರಾಜಕಾರಣಿಗಳೇ. ಹಿಂದೂ ಧರ್ಮವನ್ನ ಬಿಜೆಪಿಗೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು ಅಂತೇಳಿ ಹಿಂದೂ ಧರ್ಮದ ಸಂಖ್ಯೆಯನ್ನ ನಲವತ್ತು ಪರ್ಸೆಂಟ್ಗೆ ಇಳಿಸಿರುವಂತವರು ನೀವು. ಹಿಂದೂ ಧರ್ಮಕ್ಕೆ ಅಪಚಾರ ಮಾಡ್ತಾ ಇರುವಂತವರು ನೀವು. ನೋಡಿ, ಇನ್ನೇನು ಸಮೀಕ್ಷೆ ಡಿಸೆಂಬರ್ ಒಳಗಡೆ ರಿಸಲ್ಟ್ ಬರುತ್ತೆ. ಆನ್ಲೈನ್ ಆಗಿರೋದ್ರಿಂದ ಈಗಾಗಲೇ ಎಲ್ಲ ಕೌಂಟ್ ಆಗ್ತಾ ಇದಾವೆ. ಈಗಾಗಲೇ ಬೆಂಗಳೂರು ಒಂದು ಹೊರತುಪಡಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ. ಈಗ ನೋಡಿ, ಸಂಖ್ಯೆ ಬರುತ್ತೆ. ನಂಬರ್ ಒನ್ ಸ್ಥಾನದಲ್ಲಿ ಆರು ಮುಕ್ಕಾಲು ಕೋಟಿ ಜನಸಂಖ್ಯೆಯಲ್ಲಿ ಒಂದು ಕಾಲು ಕೋಟಿ ಜನಸಂಖ್ಯೆ ಮುಸಲ್ಮಾನರಿರ್ತಾರೆ. ಎರಡನೇ ಸ್ಥಾನದಲ್ಲಿ ಎಲ್ಲಾ ದಲಿತ ಸಮುದಾಯಗಳು ಸೇರಿಸಿ ಎರಡನೇ ಸ್ಥಾನದಲ್ಲಿ ಅವರು ಒಂದು ಕೋಟಿ, ಈಗಾಗಲೇ ಅವರ ಗಣತಿ ಆಗೋಗಿದೆ. ಈಗ ಅಹಿಂದ ವರ್ಗಗಳು ಈ ಕರ್ನಾಟಕದಲ್ಲಿ ಎಂಬತ್ತು ಪರ್ಸೆಂಟ್ ಇದ್ದಾರೆ, ಅದು ಹೊರಗಡೆ ಬರ್ತಾ ಇದೆ. ನೀವು ನಾವು ಹಿಂದೂಗಳು, ನಾವು ಹಿಂದೂಗಳು, ನಾವು ಹಿಂದುತ್ವವಾದಿಗಳು, ಹಿಂದುತ್ವವಾದಿಗಳು ಅಂತ ಹೇಳ್ಕೊಂಡು ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟು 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 ನೀವು ಭಾಗವಹಿಸಬೇಡಿ. ನೋಡಿ, ಈ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ದೀವಿ. ನಾವ್ಯಾಕೆ ಕೊಡ್ಬೇಕು? ಆಧಾರ್ ಕಾರ್ಡ್ ಕೊಟ್ಟು ಬಿಟ್ರೆ ನಮ್ಮ ವಿವರಗಳನ್ನ ಹೊರಗಡೆ ಬಂದ್ಬಿಡುತ್ತೆ. ಅಂದ್ರೆ ಸರ್ಕಾರ ಮಾಡ್ತಾ ಇರುವಂತ ಸಮೀಕ್ಷೆಯನ್ನ ಇವರು ವಿರೋಧ ಮಾಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆ? ಕೋರ್ಟ್ ಹೇಳಿದೆಯಲ್ಲ, ನಿಮ್ಗೆ ಇಷ್ಟ ಇದ್ರೆ ಇಷ್ಟ ಇರೋದನ್ನ ಕೊಡಿ, ಇಲ್ದಾರೆ ಇಲ್ಲ ಅಂತ ಹೇಳಿದಾರಲ್ಲ. ಅವ್ರು ಹೇಳ್ತಾ ಇದ್ರಲ್ಲ, ಸಮೀಕ್ಷೆಯಲ್ಲಿ ಭಾಗವಹಿಸಕ್ಕೆ ಇಷ್ಟ ಇಲ್ಲ ಅಂತ ಬರ್ಕೊಡಿ, ಈ ದೇಶದ ನಮ್ಮ ಪ್ರಜೆಗಳಲ್ಲ ಅಂತ ಬರ್ಕೊಡಿ. ನಿಮಗೆ ಅನುಕೂಲ ಆಗೋ ತರ ಇದ್ರೆ ನಿಮಗೆ ಶಬಾಷ್ಗಿರಿ ಕೊಡ್ತೀರಿ. ಕೇಂದ್ರ ಸರ್ಕಾರ ಮಾಡ್ತಾ ಇದೆಯಲ್ಲ, ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ಇಸ್ಲಾಂ ಧರ್ಮೀಯರನ್ನ ನೋಡಿದ್ರೆ ಖುಷಿ ಆಗುತ್ತೆ. ಒಂದು ಈದ್ ಮಿಲಾದ್ ಕಾರ್ಯಕ್ರಮ ಮಾಡ್ತಾರೆ, ಒಂದು ಈದ್ ಮಿಲಾದ್ ಮೆರವಣಿಗೆ ಮಾಡ್ತಾರೆ ವರ್ಷದಲ್ಲಿ. ಲಕ್ಷಾಂತರ ಜನ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಲಕ್ಷಾಂತರ ಜನ ಸೇರಿ ದೈವ ಭಕ್ತಿಯಿಂದ ಲಕ್ಷಾಂತರ ಜನ ಸೇರಿ ಮೆರವಣಿಗೆ ಮಾಡಿ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ, ಶಕ್ತಿಯನ್ನ ಪ್ರದರ್ಶನ ಮಾಡ್ತಾರೆ. ತಮ್ಮ ಹಕ್ಕುಗಳನ್ನ ತೆಗೆದುಕೊಳ್ಳಕ್ಕೆ ಏನೇನ್ ಬೇಕು ಎಲ್ಲವನ್ನ ಮಾಡ್ತಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಓಟ್ಗೋಸ್ಕರವಾಗಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾಡಿ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ಓಟ್ಗಳನ್ನ ಡಿವೈಡ್ ಮಾಡ್ಕೊಂಡು ನೀವು ಅಧಿಕಾರಕ್ಕೆ ಬರೋದಕ್ಕೆ ಇಡೀ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ, ದ್ರೋಹ ಮಾಡ್ತಾ ಇದ್ದೀರಿ ನೀವು, ದ್ರೋಹ ಮಾಡ್ತಾ ಇದ್ದೀರಿ ನೀವು. ಇದನ್ನ ತಿಳ್ಕೊಳ್ಳಿ ಫಸ್ಟು. ಈ ನಕಲಿ ಹೋರಾಟಗಾರರು ಇದ್ದಿರಲ್ಲ, ಗೂಗಲ್ ಪೇ ಫೋನ್ ಪೇ ಹೋರಾಟಗಾರರು ಇದ್ದಿರಲ್ಲ, ಪುನೀತ್ ಕೆರೆಹಳ್ಳಿಗೆ ಯಾವ ರೀತಿ ಲಾಕ್ ಮಾಡಿದ್ರು ನೋಡಿ, ಯಾವ ರೀತಿ ಲಾಕ್ ಮಾಡಿದ್ರು. ಹಾರಾಟ ಕೂಗಾಟ ಎಲ್ಲವನ್ನೂ ಸ್ಟಾಪ್ ಮಾಡಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಪುನೀತ್ ಕೆರೆಹಳ್ಳಿ ಇಲ್ಲದಂಗ್ ಮಾಡಿದ್ರು. ಇದು ಮುಸಲ್ಮಾನರ ಒಗ್ಗಟ್ಟು ಅಂತ ಹೇಳೋದು. ಸೋಮಣ್ಣ ಅವ್ರು ಹೇಳ್ತಾರೆ, ಮೇಲ್ವರ್ಗದವ್ರನ್ನ ತುಳಿದು ಬಿಡ್ತಾವ್ರೆ ತುಳಿದು ಬಿಡ್ತಾವ್ರೆ ಅಂತೇಳಿ. ಇರುವ ಸಂಖ್ಯೆ ಹೊರಗಡೆ ಬರ್ಬೇಕಲ್ಲ ಸೋಮಣ್ಣವರೇ, ಇರುವ ಸಂಖ್ಯೆ ಹೊರಗಡೆ ಬರ್ಬೇಕಲ್ಲ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನೀವೇ ಸಮೀಕ್ಷೆ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಸಮೀಕ್ಷೆ ಏನ್ರಿ ಹೇಳುತ್ತೆ? ನಿಮ್ಮ ಸಮೀಕ್ಷೆ ಏನ್ ಹೇಳುತ್ತೆ?
ಇದು ನಮ್ಮ ದೇಶದ ಹಿಂದೂಗಳ ಪರಿಸ್ಥಿತಿ. ಹಿಂದೂಗಳ ಪರಿಸ್ಥಿತಿ ನೋಡಿ, ಇವತ್ತು ಹೊರಗಡೆ ಬರುತ್ತೆ. ಡಿಸೆಂಬರ್ ಅಷ್ಟೊತ್ತಿಗೆ ಜಾತಿ ಗಣತಿ ವರದಿ ಹೊರಗಡೆ ಬರುತ್ತೆ. ಸಿದ್ದರಾಮಯ್ಯನವರು ಬಿಟ್ಟು ಪಟ್ಟು ಬಿಡದೆ ಈ ಜಾತಿ ಗಣತಿಯನ್ನ ಯಾಕೆ ಮಾಡಿದ್ರು ಅಂತಂದ್ರೆ ಶೋಷಿತ ವರ್ಗಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗ್ಬೇಕು ಅಂತ ಮಾಡಿರುವಂತದ್ದು. ಈ ಅಹಿಂದ ವರ್ಗಗಳು ಎಂಬತ್ತು ಪರ್ಸೆಂಟ್ ಇದ್ದಾರೆ ಕರ್ನಾಟಕದಲ್ಲಿ. ನಾವು ಮೊದಲಿಂದ ಪ್ರತಿಪಾದನೆ ಮಾಡ್ತಾ ಇದ್ವಿ. ಇಪ್ಪತ್ತು ಪರ್ಸೆಂಟ್ ಇರುವಂತವ್ರು ಬಸವರಾಜ ಹೊರಟ್ಟಿ ಅವರು ಹೇಳಿದ್ರಲ್ಲ, ಎಂಬತ್ತೇಳರಲ್ಲಿ ತೊಂಬತ್ತೆರಡು ಜನ ಶಾ ತೊಂಬತ್ನಾಲ್ಕು ಜನ ಶಾಸಕರಿದ್ವಿ ನಾವು ಅಂತ ಹೇಳಿದ್ರಲ್ಲ. ಇವತ್ತಿಗೂ ಸಹ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಶಾಸಕರು ಮೇಲ್ವರ್ಗದವರೇ ಇರುವಂತದ್ದು. ರಿಸರ್ವೇಶನ್ ಅನ್ನು ಹೊರತುಪಡಿಸ್ಬಿಟ್ರೆ ಈ ಹಿಂದೂ ಅಹಿಂದ ವರ್ಗಗಳಿಗೆ ಅವಕಾಶವೇ ಇಲ್ಲ. ಬರ್ಲಿ, ಅವಕಾಶ ಬರ್ಲಿ. ಇಷ್ಟು ದಿವಸ ನೀವು ಎಪ್ಪತ್ತೆಂಟು ವರ್ಷ ನೀವು ಅಧಿಕಾರ ಅನುಭವಿಸಿದಿರಲ್ಲ, ನಿಮ್ಮ ಸಂಖ್ಯೆಗಳಿಗೆ ನೀವು ಜಾಗೃತಿ ಮೂಡಿಸ್ಲಿಕ್ಕೆ ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂತಂದಾಗ, ನಿಮ್ಮಲ್ಲಿ ಒಗ್ಗಟ್ಟು ಮೂಡಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದಾಗ ಜಾತಿ ಗಣತಿಯನ್ನ ಯಾಕ್ರಿ ವಿರೋಧ ಮಾಡ್ತೀರಿ? ಜಾತಿ ಗಣತಿಯನ್ನ ಯಾಕೆ ಲೋಪ ಹುಡುಕ್ತೀರಿ ನೀವು? ನೋಡಿ ಬರುತ್ತೆ ಈಗ, ಈಗ ಬರುತ್ತೆ ನೋಡಿ, ಹೊಸ ಖ್ಯಾತೆ ತೆಗಿತಾರೆ. ಇವರು ಅಲ್ಪಸಂಖ್ಯಾತರಲ್ಲ, ಇವ್ರು ಇಷ್ಟು ಕೋಟಿ ಜನಸಂಖ್ಯೆ ಇದ್ದಾರೆ, ಇವ್ರಿಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನ ರದ್ದು ಮಾಡಬೇಕು. ಯಾರೀ ವಿಚಾರ ತೆಗಿತಾರೆ? ಎರಡು ಪರ್ಸೆಂಟ್ನವ್ರು ತೆಗಿತಾರೆ, ಖಂಡಿತ ತೆಗಿತಾರೆ. ನೋಡ್ತಾ ಬನ್ನಿ ನೀವು, ನೀವು ನೋಡ್ತಾ ಬನ್ನಿ. ಎಲ್ಲಾ ವಿಚಾರಗಳನ್ನ ಸೂಕ್ಷ್ಮವಾಗಿ ಅವಲೋಕನ ಮಾಡಿ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತಿರಲ್ಲ, ಸಮೀಕ್ಷೆಗಳು ಬಂದಾಗ ಎಲ್ಲಾ ಹಿಂದೂಗಳನ್ನ ಜಾಗೃತಿ ಮೂಡಿಸಿ, ಎಲ್ಲರಿಗೂ ಅವರವರ ಜಾತಿಯ ಮೇಲೆ ಪ್ರೀತಿ ಇದ್ದೇ ಇರುತ್ತೆ, ಜಾತಿ ಇಲ್ಲದೆ ಯಾವುದೂ ಇಲ್ಲ. ಇದು ವಾಸ್ತವ ಸತ್ಯ. ಸೋಮಣ್ಣವರು, ತೇಜಸ್ವಿ ಸೂರ್ಯ ಅವರು, ಮತ್ತಷ್ಟು ಜನ ಇವರು ನಕಲಿ ನಕಲಿ ಹೇಳ್ಕೊಂಡು ಈ ಸಮೀಕ್ಷೆಯನ್ನ ವಿರೋಧ ಮಾಡೋ ಬಲದಲ್ಲಿ ಸಂಖ್ಯೆಗಳನ್ನ ಕಮ್ಮಿ ಮಾಡ್ತಾ ಇದ್ದಾರಲ್ಲ, ಸಂಖ್ಯೆಗಳನ್ನ ಕಮ್ಮಿ ಮಾಡಿ ಇಡೀ ಸರ್ಕಾರದ ಸಮೀಕ್ಷೆಯನ್ನ ಇವರು ವಿರೋಧ ಮಾಡ್ತಾ ಇದ್ದಾರಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಕರ್ನಾಟಕದ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಮುಸಲ್ಮಾನರು ಬರ್ತಾ ಇದ್ದಾರೆ. ನಾವು ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೆ ಬಂದಿದ್ದೀವಿ ಅಂತ ಬಾಯ್ ಬಡ್ಕೊಳ್ತಾ ಇದ್ದೀರಲ್ಲ, ಕೇಸರಿ ಹಾಕೊಂಡು ಸಮೀಕ್ಷೆಯನ್ನ ವಿರೋಧ ಮಾಡ್ತಾ ಇದ್ದೀರಲ್ಲ ನೀವು ಬಿಜೆಪಿಯವರು ಮತ್ತು ಒಂದಷ್ಟು ಜನ. ಜಾತಿ ಗಣತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಭಾಗವಹಿಸ್ತಾ ಇದ್ದಾರೆ. ಅವರ ಸಂಖ್ಯೆಯನ್ನ ಜಗತ್ತಿಗೆ ಸಾರೋದಕ್ಕೆ ಇದೊಂದು ಅವಕಾಶವನ್ನ ಬಳಸ್ಕೊಳ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಆರು ಮುಕ್ಕಾಲು ಕೋಟಿನಲ್ಲಿ ಕನಿಷ್ಠ ಒಂದು ಕಾಲು ಕೋಟಿ ಜನಸಂಖ್ಯೆ ಬರೀ ಮುಸಲ್ಮಾನರು ಬರ್ತಾ ಇದ್ದಾರೆ. ನೀವೇನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ ಅಂದ್ರೆ ಹಿಂದೂಗಳನ್ನ ಹೊಡಿತಾ ಇದ್ದೀರಿ. ಸಮೀಕ್ಷೆನೆ ಮುಗಿದೋಯ್ತು, ಏನ್ ಮಾಡ್ತೀರಿ ಈಗ ನೀವು? ಹಿಂದೂಗಳಲ್ಲಿ ಒಗ್ಗಟ್ಟು ಬರದೇ ಇರೋದಕ್ಕೆ ಕಾರಣ ನೀವುಗಳೇ.